ಅಯ್ಯಪ್ಪ, ಅವ್ವ, ಶಿವನೇ, ಅಯ್ಯಪ್ಪ, ಅಯ್ಯವ್ವ, ಯಾಕವ ಇಷ್ಟೊಂದು ಚಳಿ? ಉಫ್. ಲೇ ತೇಜು, ತೇಜು, ಹಾಗಾದ್ರೆ ಇದು ಎಲ್ಲೋಯ್ತೋ ಕಾಣಕಂತ ಹೋಗವತ್ತಾಗೆ. ತೇಜು, ಲೇ, ಅಯ್ಯೋ ಮುಂಡೆ ಯಾತಕ್ಕೂ ಪ್ರಯತ್ನ ಪುರಕಿಲ್ಲ ಕಂತ ಬಿಡತ್ತಾಗೆ. ತೇಜು, ತೇಜು, ಲೇ ತೇಜು, ತೇಜು, ತೇಜು. ಭಗವಂತ, ದೇನೋ ಕಾಣೆ ಕಣವ, ದೇನೋ ಕಾಣೆ ಹೋತಾಗೆ. ಒಳಗೆ ಸೇರ್ಕೊಬಿಟ್ರೆ ಈಚೆ ಕಡ್ದು ಬರಕಿಲ್ವಲ್ಲ ಮಕ ತೋರಕ್ಕೆ. ಒಳಗೆ ಸೇರ್ಕೊಂಡಳೆ ಇಲ್ಲಿ. ಅದೆಲ್ಲೋದ್ಲ ಕಾಣಲ್ಲಪ್ಪ. ನನಗೆ ಬೇರೆ ಚಳಿ ಜ್ವರ ಬಂದು ಹೇಳಕ್ಕಾಯ್ತಲ್ಲ ಮೇಕೆ. ಅಯ್ಯೋ, ಇವು ಇಂತೆ ಮಕ್ಕಳನ್ನ ಎತ್ಕೋಬೇಕು ಇನ್ನೊಂದು ಮೂರ ಮುಂಡೆವು ಯಾವ ಎಲ್ಲ ಒಂದೇ ಸಮ ಆಗೋದಕ್ಕಂತ ಹಾಕತ್ತಾಗೆ. ಏ ಅಯ್ಯಪ್ಪ, ಆಸ್ ಆಸ್, ಶಿವನೇ ಭಗವಂತನೇ, ಶಿವನೇ ಶಿವನೇ, ಆಸ್ ಆಸ್ ಆಸ್.
ಪದ್ಮ, ಇದಕ್ಕೆ?
ಅಯ್ಯೋ ಅಯ್ಯೋ, ಯಾಕೋ ಆಯ್ತಾ ಇಲ್ಲ ಕಣ್ಮರೆ, ಆಯ್ತಾ ಇಲ್ಲ. ಆಸ್, ಅಯ್ಯಪ್ಪ, ಆಸ್.
ಇದಕ್ಕೆ ರತ್ನ ಮನೆ ಕಡೆ ಚೆನ್ನಾಗಿ ಮನೆ ಕಡೆ ಈಗಕ್ಕೆ?
ಆಸ್, ಯಾಕೋ ಆಯ್ತಾ ಇಲ್ಲ, ಜ್ವರ ಬಂದ್ಬಿಟ್ಟವೆ ಕಣ್ಮರೆ. ಅದು ತೊಡ್ಗನ್ ಮುಡದು ಏನು ಮಾಡ್ತಿದ್ದಾಳೆ ನೋಡಿ ಎಲ್ಲ ಒಂಚೂರು. ಆಸ್, ಅಯ್ಯೋ, ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡ್ಲಿ ಅಂತ ಕೂಗಿ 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 ಸಾಕಾಯ್ತು. ಅದೇನು ಮಾಡ್ತಿದ್ದಾಳೆ ನೋಡತ್ತಾಗೆ. ಅಯ್ಯೋ, ಕೂಗಿ ಎದ್ ನಾವು ಬತ್ತುಕನ್ ಮರೆ, ಏನು ಮಾಡ್ತಾ ಇದ್ದಾಳು?
ಅವ್ನು ನೋಡ್ತಿ ತಾಡವ, ಅವೇನ ತಗೋಕೇನು ಜ್ಞಾನ ಇದ್ದದ? ಏ ನಮ್ಮ ಮನೆ, ನಮ್ಮ ಬದುಕೇನು, ನಮ್ಮ ಅವ್ವೆ, ನಮ್ಮ ಅಪ್ಪೇನು ಯಾವ್ದಿಗ್ಲ ಬಡ್ಡೆ ಓದಿ ಏನಂತ ಉಟ್ಬಿಟ್ಬೇಕು ಕಾಣೆ. ನಮ್ಮ ಹೊಟ್ಟೆ ಉಟ್ಟು ಮೊಟ್ಟೆ ಕಟ್ಟಕ್ಕೆ ಕತೆ ತಗೆ. ಆ ಬಡ್ಡಿ ಐದ ನೋಡು, ಹಾಲು ಉಕ್ಸ್ಕೊಂಡು ನೆನೆ ದಿವಸ ಹಾಲೆಲ್ಲ ಉಕ್ಸಿದ್ರಂತೆ ಕಲೆ, ಹಾಲು ಉಕ್ಸ್ಕೊಂಡು ಹೋಗವ್ರೆ. ಅಯ್ಯೋ, ಎಂಥ ಬಡ್ಡಿ ಅದು ನಾವು ಮುಂಡೆ ಇದನ್ನು ಬಡ್ಕೊಂಡೆ ಸುಮ್ಕಿರು. ಬೇಡ ಕನ್ ಬಡ್ಡಿ ಬೇಡ, ಅವನು ಈಗಲೇ ಸರಿ ಇಲ್ಲ. ಇನ್ನು ಮದುವೆ ಆದ್ಮೇಲೆ ಹೆಣ್ಣ ನಿಗ ನೋಡ್ದಂಗೆ ಆಯ್ತಾ, ಮದುವೆ ಮಾಡಗಂಟ ಸುಮ್ಕಿರೋ ಹೆಣ್ಣು ಮಾಡ್ಬಿಟ್ಟು ಮಾಡೋದ ಅಂತ ಬಡ್ಕೊಂಡೆ. ನೀನು ರತ್ನಾಕನ ಮಗಳು ಸ್ಥಳ ಅನ್ಕೊಂಡು ಮಾಡ್ದೆ ನೋಡಿ ಅಂತ ಮೋಡಿಯ ಮೋಡಿ ಮಾಡ್ಕೊಂಡು ಕೂತಿದ್ದಿ ಮುಂಡೆ ನೀನು. ಆಯ್ಕಿಲ್ಲ ನನಗೆ, ಆಯ್ಕಿಲ್ಲ ನನಗೆ ಮಾಡೋಕ್ಕೆ ಮನೆ ಬಂಗವ ಮದುವೆ ಮಾಡ್ಕೊಂಡಲ್ಲ ಈಗ ಮಾಡ್ತಾಯಿದ್ದಾಳೆ ಅವಳೇ, ಅವಳೇ ಮಾಡ್ತಾಯಿದ್ದಾಳೆ ಹೇಳು. ಎಂಥವಳು ಇರಬೇಕು ಗೊತ್ತಾ ನೀನು? ನೀನು ಎಲ್ಲಕ್ಕಿಂತ ಸರಿ ಇಲ್ಲಕ್ಕ ಸುಮ್ಕಿರು.
ಅಯ್ಯೋ, ಯಾಕಪ್ಪ ಅಂತ ಅಲ್ತಿಂದ ನಿನ್ನ ಬಾಲಿ ಇಟ್ಟಾಕ ನನ್ಗೆ ಆಯ್ಕಿಲ್ಲ ಕಣಪ್ಪ, ನನಗೆ ಹುಷಾರಿಲ್ಲ, ನಾನು ಸಾಯ್ತಾ ಕುಂತೀನಿ. ಅಯ್ಯೋ, ಸಾಯಿಸ್ಬಿಡಿ ಇತ್ತಾಗೆ. ಅಯ್ಯೋ, ಆ ಕೆಂಪಕ್ಕ ಬೇರೆ ಫೋನ್ ಮಾಡಿ ಏನು ಬಾಯಿ ಬಂದಂಗೆ ಮಾತಾಡ್ತಾ ಕೂತೋಳೆ ನೆನೆ ದಿವಸಕ್ಕನ್ ಮರೆಯೇ.
ಯಾಕಂತೆ ಅವಳ ಮನೆ ಸೊಸೆ ಮಾಡ್ಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ಲಂತ. ಯಾಕೆ ಏನಂತೆ? ಅಲ್ಲಿ ಮ್ಯಾಕ್ ಕೂತ್ಕೋ, ಇಲ್ಲ ಎದಳ ಮ್ಯಾಕೆ ಹೇಳಿ ಒಂಚೂರ ಹೇಳು, ಬಿಸಿಲು ಕಾಯ್ಸ್ಕೊಬರೋಣ.
ಒಂದು ಲೋಟ ಕಾಯಿಸ್ಕೊ ಬನ್ನಿ. ತೊಡಗಲ್ಲಿ ಎಲ್ಲಿದ್ದಾಳೆ ನೋಡಿ.
ನೋಡ್ತೀನಿ ಇರು. ಏಯ್, ಅಲ್ಲಿ ನಿಮ್ಮ ಮಾಮ ಕೂಗ್ತಾ ಇಲ್ವಾ? ಜ್ಞಾನ ಬೇಡವಾ ನಿನಗೆ? ಹೋಗೋ ನೋಟ ಬಿಸಿಲು ಕಾಯ್ಸವು. ಹುಷಾರಿಲ್ದಾನೆ ಮನ್ಗಳೇ, ಹೋಗಿ ನೋಡ್ಬೇಕು ಅಂತ ಜ್ಞಾನ ಇಲ್ದಾನೆ ಏನು ಮಾಡ್ತಾಯಿದ್ದಿ?
ಅನ್ನ ಕೂಗ್ತಪ್ಪ, ಕೂಗೆಲ್ಲ ಬರೀ ಸುಳ್ಳು ಹೇಳೋದಮ್ಮ.
ಹೇಳ್ತಾರೆ ಸುಳ್ಳೆ, ಎಷ್ಟೊತ್ತಲ್ಲ ಫೋನ್ ಇಟ್ಕೊಂಡು ಕೂತ್ಕೊಂಡ್ರೆ ಅದೇನು ಮುನ್ಸುಗಳು ಕೂಗ್ದಾನೆ ಗೊತ್ತದಾಕು. ಆಳ್ಗಡೆ ಪೂರ ಮೊದಲು ಕಿತ್ಕೊತೀನಿ ತಡಿಲಿ ನಿಂತಾವು. ಅದೇನು ಬುದ್ಧಿ ಕಲ್ತಿದ್ಯಾ ಏನೋ ಕಾಣೆಕತ್ ಹೋಗು. ಅದೇನು ಕತೆ ಏನೋ ಕಾಣೆಕರ. ಅಲ್ಲ, ಅಲ್ಲಿ ಅಮ್ಮನಿಗೂ ಹುಷಾರಿಲ್ಲ, ಏನು ಬೇಕು ಏನು ಬೇಡ ಅಂತ ಕೇಳ್ಬೇಕಾರೆ ಗೊತ್ತಾ? ಹುಷಾರಿಲ್ದ ನೋಡಿದೀಯಾ? ನೋಡಿದ್ಯಾ ಹೇಳು? ನಿಮ್ಮಂಥ ಮಕ್ಕಳೇ ಹುಟ್ಬೇಕು ಬಿಡು.
ಎಲ್ಲಕ್ಕೂ ಬೈತಿಯಲ್ಲಪ್ಪ ನೀನೊಳೆ. ಏ.
ಏನೇ ಏನೇ, ಹೋಗಿ ನೀರು ಕಾಯ್ಸ್ಕೊಬರಕ್ ಹೋಗಿ. ಯಾವ ಥರ ಅಡಿವೆ ಯಾವ ಥರವೇ.
ಸರಿ ಆಯ್ತು ಇರು, ಕಾಯಿಸ್ಕೊ ಬರ್ತೀನಿ.
ಯಾಕೆ ಅದೇನೋ ಫೋನ್ ನೋಡ್ತಾ ಕುಂತಿದ್ಲು ರೀಲ್ಸ, ಜ್ಞಾನವೇ ಇಲ್ಲ. ಕರೆದ್ರುವೆ ಒತ್ತಿಗೆ ಹೋಗ್ಬಿಟ್ಟು ನಿಂತ್ಕೊಂಡು ಕರೆದ್ರೆ ಜ್ಞಾನ ಇಲ್ಲ, ನೀನು ಇಲ್ಲಿಂದ ಬಿಟ್ಕೊಂಡ್ರೆ ಜ್ಞಾನ ಆಯ್ತದ ಅವಳಿಗೆ.
ಅಯ್ಯಪ್ಪ, ಶಿವನೇ ಕಣ ಹೋಗು.
ಕೆಂಪಕ್ಕೆ ಯಾಕೆ ಫೋನ್ ಮಾಡಿದ್ಲು?
ಅಯ್ಯೋ, ಫೋನ ಮಾಡಿಬಿಟ್ಟು ಅವಳು ಹೋಗಿದ್ದಾಳಂತೆ ಕಣವ ಎಸದಕ್ಕ. ಏನು ಮಾಕ ಮುಸುಡಿ ಏನೋ ಊದಿಸ್ ಕಳ್ಸೋನಲ್ಲ, ಚಾಡಿ ಹೇಳಿ ಹೊಡ್ಸಿದಿರೇನೋ ಅನ್ಕೊ ಮಾಡಿದ್ಲು ಫೋನ.
ನಾವು ಹೇಳಿದ್ವಂತ ಬಡಿ ಅಂದ್ಬಿಟ್ಟು ಹೇಳಕ್ ಹೋಗಿದ್ವಂತ, ಬಡದೆ ಹೊಡೆದ್ಬಿಟ್ಟು ಸಾಯಿಸ್ಬಿಡೋಣ ನೀನು ಅಂತ ನಾವು ಹೇಳ್ಕೊಟ್ಟಿದ್ವಂತ. ಬಡಿಯಕ್ಳು ಮಾತಾಡೋ ಮಾತುಗಳು ಯಾವ್ಯಾವ ಥರದಲ್ಲಿ ಮಾತಾಡ್ತಾರೆ ನೋಡು, ಯಾವ್ಯಾವ ಥರದಲ್ಲಿ ಮಾತಾಡ್ತಾರೆ ಅಂದ್ಬಿಟ್ಟು. ಅವ್ರು ಒಬ್ಬ ಮಕರ ಬಡಿಯ, ನಾವ್ಯಾಕೆ ಕೇಳ್ಕೊಡ್ಬೇಕಂತ ಕೇಳ್ಬೇಕಾಯ್ತು ನೀನು.
ಹೇಳ್ದೆ ನಾನು, ಹೇಳಿದ್ರು ಅವ್ಳಿಗೇನು ಬಾಯ್ ಕೊಡಕ್ಕದವ ಅಕ್ಕನಿಗೆ. ಯಪ್ಪ ದೇವ್ರೇ, ಒಸಿ ದಪ್ಪಕ್ಕೆ ಬಾಯ್ ಬಿಟ್ಟಾಳ. ಅಲ್ಲ, ಇವಳು ಎಸದಕ್ಕ ಅದೊಂದು ಸುದ್ದಿ ಕಡೆ ಹೆಂಗೆ ಹೋಗಳು ನೋಡು ಚಾಡ್ಗುರ್ಕಿ ಹಂಗೆ. ಅಯ್ಯಪ್ಪ ದೇವ್ರಕ್ಕಂತ ಹೋಗು. ಇವು ಎಲ್ಲಾರು ನಚ್ಕೊಂಡು ನಾನು ಹಂಗೆ ಕಣವ ಹಿಂಗೆ ಕಣವ ಅದು ಇದು ಒಳ್ಳೆಯವಳು ರತ್ನಿ ಮಗಳು ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡು ಇಲ್ದವ್ದೆಲ್ಲ ಹೇಳಿ ನನ್ನ ತಲೆಗೆಡ್ಸಿ ಇವತ್ತು ನಮ್ಮ ಮನೆನೇ ಹಾಳು ಮಾಡ್ಬಿಟ್ರಲ್ಲ ಮರೆಯ. ಮನೆಗೆ ಹಾಲು ಉಗ್ಸಿದ್ರು ಅಂತ ಯಾರು ಹೇಳ್ದವ್ರು ನಿಮಗೆ?
ಹೇಳೋರಿಲ್ವ ನಮಗೆ ಯಾರು ಅಂತ? ಅವ ಅಣ್ಣಂಗೆ ಅಂತಿತ್ತು ಸಿಕ್ಕಿದ್ದಂತೆ ಇವನು, ಅದೇನೋ ಸಿಟಿಗೆ ಅದೇನೋ ಹೂಗಳು ಹೂವು ಹಣ್ಣು ಕಾಯಿ ಅವೆಲ್ಲ ಏನೋ ಕೈ ಹಿಡ್ದಿದ್ದಂತೆ. ಏನಪ್ಪ ಯಾಕಪ್ಪ ಇವೆಲ್ಲ ಅಂತ ಕೇಳಿದ್ಕೆ, ಅದು ಇವನು ಸೋಮಶೇಖರಣ್ಣ ಅವ್ರ ಮಗ ಬೈದ ಕೀರ್ತಿ ಕೀರ್ತಿ ಮೈಸೂರಲ್ಲಿ ಕೆಲಸ ಮಾಡೋದಲ್ವ ಅವನು, ಅವನಿಗೆ ಸಿಕ್ಕಿದ್ದಂತೆ ಕೈಲಿ ಹಣ್ಣು ಕಾಯಿ ಹಿಡ್ದಿದ್ದಂತೆ ಪೂಜೆ ಸಾಮಾನ. ಅದಕ್ಕೆ ಏನು ದೇವಸ್ಥಾನ ಕಾಣೋದಕ್ಕೆ ಇಲ್ಲ ಮನೆ ಮಾಡ್ಕೊಂಡಿವಿ ಹಾಲು ಉಗ್ಸೋಕ್ಕೆ ಅಂತ ಅಂದಂತೆ. ಆಲೆ ಮನೆನೂ ಮಾಡ್ಕೊಂಡು ಬಡಿಯಕ್ಳು ಅಲ್ಲ ನಮಗೆ ಕೊಡೋರು 2 ಲಕ್ಷ ದುಡ್ಡು ಕೊಡ್ಬೇಕಾಗಿತ್ತಲ್ಲ, ಏನಾರು ಅಪ್ಪನ ಮನೆದು ಅದು, ಅವ್ನು ಕೊಡೋದು ನಮ್ಗೆ ಕೊಡೋಕಾಯ್ತಿಲ್ವಾ?
ಅಲ್ಲಕನ್ ಮರೆಯ, ಇಷ್ಟ್ರ ಮಟ್ಟಿಗೆ ಇವ್ನು ಮಿಕ್ ಮೀರು ಹೋದ್ನಲ್ಲ ಇವನು. ಏನು ಅನ್ಬಾರ್ದು ಮಾತಂದು ಅಂತ ಹಿಂಗೆ ಏನು ಮರೆ ಅನ್ಬಾರ್ದು ಮಾತಂದಿದ್ದ ನಾವು? ಅಲ್ಲ, ಏನೋ ಅವಳು ಇರ್ತಿಗೆ ಏನು ಕೂದಿ ಕುಕ್ಕೆಗೆ ತುಂಬಿದ್ವ ನಾವು? ಕೇಳ್ದಾಗ ಹೇಳೋಷ್ಟಿಲ್ಲ ಕೇಳೋಷ್ಟಿಲ್ಲ, ಹೇಳ್ದಂಗೆ ಕೇಳ್ದಂಗೆ ಹಬ್ಬಕ್ಕೆ ಹೋದ್ಲಲ್ಲ ಅಂದ್ಬಿಟ್ಟು ಹೋಗೋ ನೀನು ಇಷ್ಟ ಬಂದು ಸಾರು ಮಾಡು ಅಂದಿದ್ಕೆ ನೋಡು. ಬರಿಯ ಅವಳು ಏನು ಸಾರು ಮಾಡೋಣತ್ತೆ ಅಂದಿದ್ಕೆ ನಾನು ಏನೋ ನೀನು ಇಷ್ಟ ಬಂದಾಗ ಮಾಡೋಗು ಅಂತ ಅಂದಿದ್ದು ಒಂದೇ ಒಂದು ಮಾತನ್ನ ಮಾತಾಡಂಗಿಲ್ವ ಹಾಗಾದ್ರೆ ಮನೆ ಒಳಗೆ ಮಾತಾಡಂಗಿಲ್ವಾ? ಇವಳು ಬರ್ಲಿ ಕೆಂಪಕ್ಕ, ಫೋನ್ ಕಟ್ಟಾಯ್ತು, ಚಾರ್ಜ್ ಇತ್ತಿಲ್ಲ. ಅವಳೆಲ್ಲ ನಾನು ಬೇಕು ಅಂತ ಕಟ್ ಮಾಡೋಳೆ ಅನ್ಕೊಂಡವಳೆ. ಫೋನು ಅದ್ರ ಪಡ್ಗದ್ ಕಟ್ಟಾಯ್ತು, ಸ್ವಿಚ್ ಆಫ್ ಆಗದೆ. ಇನ್ನೊಂದು ದಿವಸ ಸಿಗ್ತಾಳೆ, ಮಾತಾಡ್ತೀನಿ ನಾನುವೇ. ನಿನ್ನ ಸೊಸೆಯರು ನಿನ್ಗೆ ಹಂಗೆ ಮಾಡೋದು, ನೀನು ಹಂಗೆ ಆಡೋದು ಕನಕ, ಮಾತಾಡೋದೇನು ದೊಡ್ಡ ವಿಷಯ ಅಲ್ಲ ನೀನು ಅಂತ ಹೇಳ್ತೀನಿ. ನೀನು ದೊಡ್ಡದಾಗಿ ಮಾತಾಡ್ಬೋದು, ಅನ್ಭವಿಸೋರು ಗೊತ್ತಿರ್ತದೆ ಅಂತ. ಈಗ ನನ್ನ ಮಗ ಈ ಥರ ಓದ್ನಲ್ಲ ಲೋಪ, ನನ್ನ ಮಗ ಬದುಕಿದಾರ ಸತ್ತಿದಾರ ಹೆಣ್ಣಿನ ಜೀವನ ಏನು ಎಂತೂ ಅವನು ಸ್ವಾರ್ಥಿ ಹೆಂಗೆ ಲೆಕ್ಕ ಹಾಕೊಂಡು ಅವ್ನು ಇರ್ತಿ ಸಾಕಬಿಟ್ರೆ ಅವನು ಇಲ್ಲಿ ಇಲ್ಲಿ ನೋಡ್ಕೊಳ್ಳೋರು ಯಾರು? ಈಗ ಹುಷಾರ್ ತಪ್ಪು ಮನ್ಗೇನೆಲ್ಲ ನಾನು ನೋಡೋರು ಯಾರು ಇದ್ದರು ಹೇಳು ಮತ್ತೆ. ಏನು ನನಗೆ ಅದೇ ಒಂದು ಚಿಂತೆಗೆ ನನಗೆ ಹಿಂಗೆ ಹುಷಾರ್ ತಪ್ಪಿರೋದಕ್ಕನ್ ಮರೆಯ ನಾನು.
ಆ ಬುಡ್ಡೇದ ಬಂದ್ರಷ್ಟು ಬಿಟ್ರಷ್ಟು ನಡ್ಲೆ ನಡ್ಲೆ ತಲೆಗೆಡ್ಸ್ಕೊಬೇಡ. ನನ್ನ ಮಗಳನ್ನ ಮದುವೆ ಮಾಡೋದು ನನಗೆ ಗೊತ್ತಿಲ್ವಲೇ, ನಾನು ಕಂಡೇಲೆ ಲೇ. ಇನ್ನೊಂದು ವಾರಕ್ಕೆ ದುಡ್ಡು ಬರ್ತದೆ, 50 ಲಕ್ಷ ದುಡ್ಡು ಅವಳಿಗೆ ಮಾಡ್ಸಿ ಇನ್ಸೂರೆನ್ಸ್ ಮಾಡ್ಸಿದ್ನಲ್ಲ ದುಡ್ಡು ದಾಮ್ ದುಮ್ನಂಗೆ ಇರೋ ದುಡ್ಡೆಲ್ಲ ಅವಳಿಗೆ ಖರ್ಚಾಲಿ. ಯಾರು ಮಾಡಿರ್ಬಾರ್ದು ನಮ್ಮ ಊರೊಳಗೆ ಹಂಗೆ ಮದುವೆ ಮಾಡ್ತೀನಿ. ಆ ಬಡ್ಡೆದನ್ನು ಅವಳನ್ನು ಕರೆಕಿಲ್ಲ ನಾನು, ನಿನ್ನ ಸೊಸೆನೂ ನಿನ್ನ ಮಗನೂ ಕರೆಕಿಲ್ಲ ನಾನು. ನೋಡ್ಕೋ, ಒಳ್ಳೆ ಕಡೆಗೆ ಎಲ್ಲರೂ ಮಾಡ್ತೀನಿ.
ಅಯ್ಯೋ ಗಣ್ಣೋರು ಯಾರಿಗಾರ ಅನ್ನಿರಿ ಅವ್ರ ಬ್ರೋಕರ್ಗೆ ಎಲ್ಲಾರು ಅಚ್ಚುಕಟ್ಟಾಗಿರೋದನ್ನ ತೋರಾಕಿ ಅಂದ್ಬಿಟ್ಟು.
ಅಯ್ಯೋ ಯಾರು ಬಂದರು ಫೋಟೋ ತೋರಿದ ತಕ್ಷಣ ಒಪ್ಪಕ್ಕೆ ಅಂತ ಹೋಗತ್ತಾಗ ಅದು ಬೇರೆ ನನಗೆ ಅದೇ ಒಂದು ಇದಾಗ್ಬಿಟ್ಟದೆ ಕಡೆ. ಯಾವ ಹುಡುಗರು ಒಪ್ಕೊತಾ ಇಲ್ಲ, ಹುಡುಗರು ಎಲ್ಲ ಚೆನ್ನಾಗಿರೋ ಹುಡುಗ್ರೆಯ ಒಪ್ತೇ ಇಲ್ಲ ಒಪ್ತೇ ಇಲ್ಲ ಅಂತ ಅಂತಾರೆ. ಅದಕ್ಕೆ ಸುಮಾರಾಗಿರೋದು ನೋಡು ಅಂತ ಅಂದೀವಿ.
ಏನಾಗಿದ್ದಾಳಂತ ನನ್ನ ಮಗಳು ಹಂಗಂತಿದ್ದ ಇನ್ನೋರು.
ಅದೇ ಹಂಗೆ ಯಾರು ಒಪ್ತೇ ಇಲ್ಲ ನೋಡೋದ ಬುಡಿ ಅಂತ ಅಂತ ಅಂದ. ನಾನು ಕಮಿಷನ್ ಬೇಕಾದ್ರೆ ಹೆಚ್ಚಾಗಿ ಕೊಟ್ಟನು, ಒಳ್ಳೆ ಕಡೆ ಹುಡುಕು ಸಂಬಂಧ ಚೆನ್ನಾಗಿರತ್ತವು ಅಂತ ಅಂದೀವಿ.
ಅಯ್ಯೋ ಗೊತ್ತಿಲ್ಲ ಗುರಿಲ್ದೆ ಯಾಕೆ ಮಾಡೋದೆ ಬೇಡ ಸುಮ್ಕಿರಿ ಅತ್ತಾಗಿನ ಏನು ಮಾಡೋದು? ಅಯ್ಯೋ ಶಿವ, ನನಗೆ ಯಾಕೋ ಅಪ್ಪರ ಆಯ್ತಲ್ಲ ಕಣ್ರಿ. ಕ್ಲಿನಿಕಲ್ಲಿ ಡಾಕ್ಟ್ರು ಬಂದಿದ್ರೆ ನೋಡ್ಕೊಬರಾಗಿ ಒಂದು ಇಂಜೆಕ್ಷನ್ ಆರು ಮಾಡಿಸ್ಕೊತೀನಿ.
ಸರಿ ಆಯ್ತು, ಎದಳ ಮ್ಯಾಕೆ ಬಂದರ ಕತೆ ಎಲ್ಲಿ ತೆಗ್ದಿತ್ತು ಕತೆ. ಎದಳು ಎದ್ಬಿಟ್ಟು ಅದೇನು ಹೋಗು, ಹಿಂಗೆ ಮನೆ ಕಂಡ್ರತ್ತದ.
ಬಂದಿದಾರಾ?
ಮುಂದರೆ ಕಂದು ಬಾಲೆ ಇದ್ದಿ.
ಸರಿ ನಡೀರಿ ಮತ್ತೆ.
ಎದ್ದಿ ಬಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಬೇಡ. ಆ ಬಡ್ಡಿ ಮಕ್ಳು ಬುತ್ ಕರ್ಕೊಂಡ್ರು ಬಾಯ್ ಬಿಟ್ಕೊಂಡ್ರು ಅಂತ ಕಲ್ತಾರೆ ಬುದ್ಧಿಯ. ಕೆಂಪಾಕಾಗ್ಬಿಟ್ಟಿದ್ರೆ ಅವ್ರು ಸೊಸೆಯರಿಗೆ ಮಾಡ್ಬಿಟ್ಟಿರ್ ಬಿಟ್ಟಿರಲ್ಲ ಅಂತ ಮಾತಾಡಕ್ಕೇನು ಮಾತಾಡ್ತಾರೆ ಅವ್ರ ಮುಗ್ನೇರ್ಕೆ. ಒಡೆಯಕ್ಕೆ ನಾವೇನು ಹೇಳ್ತಾರೆ, ನೀನು ಎದುರ್ಕೊಬೇಡ. ನೀನು ಫೋನ್ ಮಾಡಿದ್ರೆ ದಬಾಯಿಸು ನೀನು, ಯಾಕೆ ಎದುರ್ಕೊಂಡಿಯ ನೀನು?
ನಾನೇ ಕೆದ್ರ ಕಡೆನೇ ಫೋನ್ ಸ್ವಿಚ್ ಆಯ್ತು. ಎಲ್ಲೋ ನಾನು ಇದ್ರಕೊಂಡು ಕಟ್ ಮಾಡೀನಿ ಅನ್ಕೊಂಡವಳೆ. ಮಾಡಲಿ, ನಾನು ಸತಿ ಇಳಿಸ್ತೀನಿ. ನೀನಾಗಿರೋ ಅಷ್ಟೇ ಕತೆ. ನೀನು ಸೊಸೆ ಹೇಳ್ದಂಗೆ ಕೇಳ್ದಂಗೆ ಹೊಂಟೋಗ್ಬಿಟ್ರೆ ನೀನು ಸುಮ್ಮನೆ ಆಯ್ತಿದ. ನೀನು ಅಷ್ಟೇ ಸುಮ್ಮನೆ ಕುತ್ಕಾಕಂತೀರಿ, ನಂಗೇನು ಹೇಳಕ್ ಬರಕ್ಕಿಲ್ವಾ? ಹ್ಞೂ, ನಡೀರಿ. ಈಗ ನೋಡಿ ಅಲ್ಲಿ ಕಾಲಿದವ ನೀರು. ಈ ಪುಣ್ಯಾತ್ಕಿತಿ ಈಚೆ ಕಡ್ದು ಬರ್ನಿಲ್ಲ ಕತೆ ತಗೆ. ಇವು ಎಲ್ಲಕ್ಕಿಂತ ಹೆಚ್ಚು ಇವು ಆಯ್ತು. ಏನು ಹಿಂಗೆ ಎಮ್ಮೆಕು ಅಣ್ಣಂಗಾದ್ರೆ ಹೋದವ್ರ ಮನೇಲಿ ಹೆಂಗ್ರಿ ಹೆಂಗೆ ಹಿಂಗಾದ್ರೆ? ಅಯ್ಯಪ್ಪ, ನನಗಂತೂ ನಿಜವಾಗ್ಲೂ ಅದೇನು ನಮ್ಮ ಮಕ್ಕಳು ಅಂತ ಉಟ್ಬಿಟ್ವು. ಒಂದು ಕಷ್ಟ ತೋರ್ಸ್ ಬೆಳೆಸ್ಲಿಲ್ಲ, ಒಂದು ಏನಿಲ್ಲ. ಅಷ್ಟು ಚೆನ್ನಾಗಿ ನಾವು ಸಾಕಿ ಸಲುವಿದ್ಕೆ ಇವತ್ತು ಯಾವ ಥರ ಪ್ರತಿಫಲ ಕೊಟ್ಬಿಟ್ಟು ಹೋದ ನೋಡಿ ನಿನ್ನ ಮಗ, ಯಾವ ಥರ ಪ್ರತಿಫಲ ಕೊಟ್ಬಿಟ್ಟು ಹೋದ ಅಂತ. ಅಷ್ಟು ಪ್ರೀತಿನ ಸಾಕಿ ಸಲ್ವಿದ್ಕೆ ಏನು ಪ್ರಯತ್ನ ಬತ್ತು, ಏನು ಪ್ರಯತ್ನ ಬತ್ತು ಹೇಳಿ ನೀನೇ.
ಏನು ಬೇರೆ ಬರ್ತದೆ ಪ್ರಯತ್ನಕ್ಕ ಹೋಗು ಮಾಡು ಬಾಗವ. ಅಯ್ ಅದೇನೋ ಅಂತಿದ್ರಂತೆ ಬಿಡ್ಲೆ. ಹೋಲಿ, ಅದು ಎಷ್ಟು ಇಸ್ಕೊಂಡಿದ್ದಾರೆ ಇರಲಿ, ಬಾಡಿಗೆ ಕಟ್ಕೊಂಡು ಬಾಡಿಗೆ ಕಟ್ಕೊಂಡು ಅವ್ನು ಬೋಸ್ದಾಗಲೇ ಗೊತ್ತಾಗೋದು. ಹೋಲಿ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಹುಡುಗಿ ತಿರ್ಗಾ ಫೋನ್ಗೆ ನೋಡ್ತಾ ನಿಂತ್ಕೊಂಡ್ಲೇನೋ. ಅಯ್ಯೋ ಶಿವ, ಹೋಗತ್ತಾಗೆ. ಈ ಮುಂಡೆ ಮಗಳಿಗೆ ಫೋನ ಕಿತ್ಕೊಳ್ಳಿ ಮೊದಲು, ಫೋನ್ ಕಿತ್ಕೊಳ್ಳಿ ಮೊದಲು. ಆಗರೆ ಆಲ್ ರೀಸ ನೋಡಿ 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 ಮೈ ಮೇಲೆ ಜ್ಞಾನವೇ ಇಲ್ಲ. 12 1 ಗಂಟೆ ಗಂಟ್ಲು ನೋಡ್ತಾಳೆ ಪಕ್ಕದಲ್ಲಿ ಮನೆಕೊಂಡು. ನನ್ನ ಕಣ್ಣು ನಿದ್ದೆ ಕೊಡಕ್ಕಿಲ್ಲ ಕಣ್ ಮರೆಯೋ. ಅದೇ ಅಂತ ಅವೇನ ಏನು ಕೈಲಿ ಸಾವಿರಾರು ಫೋನ ಇಟ್ಕೊಂಡು ಎಷ್ಟೊತ್ತಲ್ವೇ.
ಅಯ್ಯೋ, ಏನೋ ಏನು ಬಡ್ಡೆವು ಏನು ಬುದ್ಧಿ ಕಲ್ತಿದ್ದಾವೆ ನೋಡ್ತಿದ್ದಾಡವ. ಏನು ವಾಲಿಗೆಲ್ಲ ಕಲ್ಸ್ಬಿಟ್ಟು ಎಲ್ಲಾರು ಕೂತಿದ್ದಲ್ಲ ನೋಡ್ತವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.